ನಾನು ಏನು ಸತ್ತಿಲ್ಲ, ಮತ್ತು ಇದು ಹೆಚ್ಚಾಗ್ಬಿಡ್ತು.
ಹ್ಮ್. ಹ್ಮ್ ಹ್ಮ್.
ಸುಮ್ಮನೆ ಅರ್ಬಿ ಬಂದ್ಬಿಟ್ಟಾನ.
ಹ್ಮ್.
ಏನು ಮಕ್ಕಳು ಕೇಳ್ತಾರೆ.
ಹ್ಮ್.
ಮತ್ತು ಅವ್ರು ದುಡಿದಿದ್ದ ಅವ್ರಿಗೆ, ನಾನು ದುಡಿದಿದ್ದು ನನಗ.
ಹ್ಮ್. ಹ್ಮ್.
ಈಗ ಇರಿಬೇಡ ವರ್ಷ ಸಾಕ.
ಹ್ಮ್.
ಅದನ್ನ ಬಿಡಪ್ಪ, ಇರ್ಬಿ ತಿಕ್ಕಿ ಹೋಗತ್ತೆ ಅನ್ನಂಗಿಲ್ಲ. ಬಿಟ್ಬಿಟ್ಟನ್ ದೇವರು ಭೂಮಿ ತಾಯಿ ಮ್ಯಾಗ. ಇದು ಏನು ನಾನು ಹೊಟ್ಟೆ ಸತ್ ಬಾರಪ್ಪ ಅಂತ ಇಲ್ಲ.
ಹ್ಮ್.
ಅದು ಗೊತ್ತಿಲ್ಲ, ನಾ ಮಾಡಿಲ್ಲ, ನಾಳೆ ಆಳ ಹಚ್ಚಿ ಮಾಡಿಸ್ಕೊಂತಾರೆ ಬಿಡ ಅವ್ರು.
ಹ್ಮ್.
ಏನಪ್ಪ ಬ್ಯಾರಿಕೆಲ್ಲ ಏಟು ಇರ್ತಾನೆ ಇದ್ರಾಗ ಬಂದೇವ್ ನಾವು.
ಎಷ್ಟು ವರ್ಷದಿಂದ ಬಂದ್ರಿ ಇಲ್ಲಿ?
ನಾವು ಇಲ್ಲಿಗೆ ಬಂದು 3 ವರ್ಷ ಆತ್ರಿ.
ಇಲ್ಲಿ 3 ವರ್ಷ ಆತಾ?
3 ವರ್ಷ ಆಯ್ತು.
ಹ್ಮ್ ಹ್ಮ್.
ಇದಕ್ಕೆ ಏನು ಕೊಡ್ಬೇಕು ಏನಿಲ್ಲ. ಈಗ ನೀವು ಮಾಲಕರು, ನೀವು ಅವನ್ನ ಮೇಸವ ನಾನು.
ಹ್ಮ್. ಹ್ಮ್.
ನೀವು ಮುಂಜಾನೆ ಬಂದು ಹೋಗ್ಬಿಡ್ತಾರೆ, ಭಾಳ ಸಂಜೆಗೆ ಬರ್ತೀರಿ.
ಹ್ಮ್.
ಅದು ಯಾವ್ದು ಮೇದಿಲ್ಲ, ಯಾವುದಕ್ಕೆ ಏನಾಗೈತಿ, ಏನು ಜ್ವರ ಬಂದತ್ತು, ಏನಾಗೈತಿ, ಅದು ಎಲ್ಲ ನನಗೆ ಗೊತ್ತು.
ಹ್ಮ್. ಹ್ಮ್.
ನೀವು ಮುಂಜಾನೆ ಹೋಗ್ತೀರ, ಮುಂಜಾನೆ ಬಂದ್ರೆ ಭಾಳ ಸಂಜೆಗೆ ಬರ್ತೀರ.
ಹ್ಮ್.
ಅವರು ನಾವಲ್ಲಿ ಹೇಳಿದ್ರೆ ನಿಮಗೆ ಗೊತ್ತು, ಸರ್ ಇವತ್ತಿದು ಮೇದಿಲ್ಲ, ಅದಕ್ಕೆ ಜ್ವರ ಬಂದೈತಿ, ಇಲ್ಲ ಅದಕ್ಕೆ ಕಾಲು ಕುಂಟಾಗೈತಿ, ಅದ್ರ ಕಾಲು ಹಿಂಗಾಗೈತಿ, ಇಲ್ಲ ಕೊಳಗ ಹಿಂಗಾಗೈತಿ, ಇಲ್ಲ ಕೋಡು ಮುರಿದೈತಿ ಅಂತ ನಾವಾಗಲಿ ಹೇಳಿದ್ರೆ ಮಾಲಕರಿಗೆ ಗೊತ್ತಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಅವರು ಇಂಥ ಔಷಧ ಕೊಡೋಣಪ್ಪ, ಇಂಥದ್ದು ಮಾಡೋಣ ಅಂತ ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ನಂಬಿಕೊಂಡು ನಾನು ಇಲ್ಲಿ ಇಟ್ಕೊಂಡ.
ಜೀವನ ಸಾಗತ್ತ ಸರ್?
ಬರ್ರಿ.
ಜೀವನ ಸಾಗತ್ತಾ?
ಹ್ಞೂ ರೀ.
ಹ್ಮ್.
ಮತ್ತು ಅಂದ್ರೆ ಹೆಂಗಂದ್ರೆ ಜೀವನ ಅಂದ್ರೆ ನಮ್ಮ ಸಂಬಳಕ್ಕೆ ಅದಕ್ಕಂತ ಸಾಗತ್ರಿ.
ಹ್ಮ್. ಹಾಂ ಸರ್.
ನಮ್ದೇನಂದ್ರೆ ಈಗ ಊಟ ಎಲ್ಲ ಅವರೇ ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಊಟದ್ದೆಲ್ಲ ಅವ್ರದ್ದು ರೀ.
ಊಟದೆಲ್ಲ ಅವ್ರದ. ಹ್ಮ್.
ತಿಂಗಳ 13-14 ಸಾವಿರ ಕೊಡ್ತಾರೆ.
ಹ್ಮ್.
ಸಾಕು. ಮತ್ತೆ ಆದ್ರೆ ನಮ್ದೇನು ಚಟ ಅಂದ್ರೆ ನಿಜವಾಗಿ ತಾಯಿ ಮ್ಯಾಗ ಭೂಮಿ ತಾಯಿ ಮ್ಯಾಗ ಕುಂತೀವ್ರಿ, ಇದು ಕುಡಿತೀವ್ರಿ.
ಹ್ಮ್. ಕುಡಿತೀಯ ಅಜ್ಜ? ಹ್ಮ್.
ಅದನ್ನ ಬಾಯಿಗೆ ಹಚ್ಚಿದ್ರೆ
ಹ್ಮ್.
ಅದಕ್ಕೆ ಲೆಕ್ಕ ಇಲ್ಲ.
ಹ್ಮ್.
ಆದ್ರೆ ಬಾಯಿಗೆ ಹಚ್ಚಿದ್ರು
ದಿನ ಕುಡ್ತೀಯನ?
ಇಲ್ರಿ, ಎಂದಾರ ಒಂದಿನ ಅದಕ್ಕೆ ಹೋತು.
ಹ್ಮ್.
ಅವತ್ತು ಮುಂತನ ಕೂಳುನೂ ಇಲ್ಲ, ನೀರ್ನೂ ಇಲ್ಲ, 2 ದಿನನೂ ಇಲ್ಲ, 3 ದಿನನೂ ಇಲ್ಲ.
3 ದಿನ ಏನು ದಿನದ ಇಲ್ಲ.
ಬರೇ ಅದ.
ಹ್ಮ್.
ಅಷ್ಟು ಕುಡಿದ್ರೂ ಯಾವ ಮಗನ ಕೂಡಾರ ಜಗಳ ತಗನಂದ್ರ ಇಲ್ಲಿಗೆ ಕಡಿ ನಾವು.
ಹ್ಮ್.
ಆದ್ರೆ ರೊಕ್ಕ ನಂದ ಹೋಗುತ್ತ.
ಹ್ಮ್.
ಮೈಯನ್ನು ಅರ್ಬಿನೂ ಕಳ್ಕೊಂತಾರ ಮಕ್ಕಳು, ಫೋನನ್ನು ತಗೊಂತಾರ, ನಂದ ಕುಡ್ದಿರ್ತಾರ, ನಂದ ಕುಡಿದು ಫೋನ್ ತಕೊಂತಾರ, ರೊಕ್ಕನೂ ಕಸ್ಕೊಂತಾರ.
ಹ್ಮ್. ಹ್ಮ್. ಹ್ಮ್.
ನನಗೇನು ಇಲ್ಲ ಅವ್ರು.
ಹ್ಮ್.
ಎಷ್ಟು ಬೇಕಾದ್ರೆ ನಿಜವಾಗಿ ಐತ್ರಿ. ಮತ್ತು ಹೊಳ್ಳಿ ಈಗ ಅವಕ್ಕೆ ಏನು ಯಾವ ಕಾರಣ ಇಲ್ಲ, ಏನಿಲ್ಲ, ಅವಕ್ಕೆ ಏನು ಹಾಕ್ಬೇಕು. ಈಗ ಮುಂಜಾನೆ ಎದ್ದು ಫುಡ್ ಹಾಕ್ತೀವ್ರ.
ಹ್ಮ್. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀಯ ಅಜ್ಜ?
ಬೆಳಿಗ್ಗೆ 7-8 ಗಂಟೆ ಆಗತ್ತೆ.
7 ಗಂಟೆಗೆ ಎದ್ದೇಳದ ಅಜ್ಜ?
ಹ್ಞೂ. ಏಳಿದ್ರೆ ಏಳೋದು 4:30 5 ಗಂಟೆ.
ಹಾಂ. ಎದ್ದೇಳೋದು 4 ಗಂಟೆಗೆ.
ಹಾಂ, 4:30ಗೆ ಎದ್ದಿರ್ತೀವಿ ರೀ.
ಹಾಂ.
ಎದ್ದು 2ಕ್ಕೆ ಹೋಗಿ ಬಂದಿರ್ತೀನಿ.
ಹಾಂ.
ಒಂದೊಂದು ದಿನ ಬೇಜಾರಾದ್ರೆ 6ಕ್ಕೆ ಏಳ್ತೀನಿ.
ಹ್ಮ್. 6ಕ್ಕೆ.
ಹ್ಞೂ.
ಹ್ಮ್.
ಅವ್ರು ಹ್ಞೂ, ನಮ್ಗೆ ಬೇಸರ ಆಗಿತ್ತಂದ್ರೆ 6 ಗಂಟೆಗೆ ಏಳ್ತೀನಿ.
ಸಾಕಾಗೈತೆ. ಹ್ಮ್. ಹ್ಮ್.
6 ಗಂಟೆಗೆ ಎದ್ದು ಅವ್ರು ಇವತ್ತಿಗೇನು 3 ವರ್ಷ ಆದ್ರೂ ನೀ ಏನು ಮಾಡಿಯಪ್ಪ ಕೆಲಸ ಅಂದಿಲ್ಲ, ಆದ್ರೆ ಹೇಳಿಸ್ಕೊಂಡಿಲ್ಲ.
ಹ್ಮ್. ಹ್ಮ್.
ಅವ್ರು ಹೇಳೋದು ಬೇಡ ಅಂದ್ರೆ ಅದು ನಂದ್ರಿ ಅದು.
ಅದೇ ನಿನ್ ಕೆಲಸ ಅದು.
ಯಾಕಂದ್ರೆ ಅವ್ರು ಹೇಳೋಕ್ಕಿಂತ ಮೊದಲ ಈಗ ಆರೋಗ್ಯ ಇದ್ರೂ ನನ್ನ ಕೆಲಸ ಏನು ಮಾಡ್ಬೇಕು, ಪಟ ಪಟ ಮಾಡಿಬಿಡೋರು.
ಹ್ಮ್. ಹ್ಮ್. ಹೆಂಡ್ತಿ ಮಕ್ಳು?
ಮಕ್ಳು ಅದಾರ ರೀ, ಹೆಣ್ಮಕ್ಳು ಅದಾರ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗಾಗಲೇ 25 ವರ್ಷ ಆತಂತ.
ಹ್ಮ್ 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 ಹ್ಮ್.
ಹೆಣ್ಮಕ್ಳು ಅದಾರ, 4 ಮಕ್ಳು ಅದಾರ.
ಹ್ಮ್ ಹ್ಮ್ ಹ್ಮ್. ನಾಲ್ಕು ಹೆಣ್ಮಕ್ಳ?
ಇಲ್ಲ, ಇಬ್ಬರು ಗಂಡು ಮಕ್ಕಳು ಇಬ್ಬರು.
ಇಬ್ರು ಗಂಡು ಮಕ್ಳು, ಇಬ್ರು ಹೆಣ್ಮಕ್ಳು. ಹ್ಮ್ ಹ್ಮ್. ಅವ್ರು ಓದಕತ್ತಾರ ಏನ್?
ಎಲ್ಲಿದ್ದಾರೆ ಪರಿಸ್ಥಿತಿ ಗಂಭೀರ ಆಯ್ತು. ಅವರು ಶಾಲೆಗೆ ಆಗಾಗ ಹೊಂಟಿದ್ರು, ಆಗ ಇದು ಹೋತು.
ಹ್ಮ್. ಹ್ಮ್.
ಹಂಗಾಗಿ ಮತ್ತು ಅವನು ಓದಿಸೋದಲ್ಲ ಅದು. ಹಂಗಾಗಿ ಇದು ನಮ್ಮ ತಲೆ ಕೆಡ್ತು.
ಹ್ಮ್.
ನಾನು ಏನು ಸತ್ತಿಂದ ಮತ್ತು ಇದು ಹೆಚ್ಚಾಗ್ಬಿಡ್ತು.
ಹ್ಮ್. ಹ್ಮ್.
ಮೊದಲ ವರ್ಷಕ್ಕೊಮ್ಮೆ 6 ತಿಂಗಳಿಗೊಮ್ಮೆ ಊರಾಗ ಬ್ಯಾಟಿ ಮಾಡ್ತಾರೆ.
ಹ್ಮ್.
ಆವಾಗ ಅಷ್ಟ ಕುಡಿದಿದ್ದೆ. 15 ದಿನಕ್ಕೊಮ್ಮೆ ಜಳಕ ಆಕಿತ್ತು ಅವಾಗ.
ಹ್ಮ್.
ಇದು ಯಾವಾಗ ನಮ್ಮ ಅಡುಗೆ ಮನೆ ಮುರಿತಲ್ಲ, ಇದು ಇದು ಹೆಚ್ಚಾಗಿ ಇದ್ರಾಗ ಏನೂ ಇಲ್ಲ ಈಗ.
ಅಡಿಗೆ ಮನೆ ಮುಣಗಿದ ಮೇಲೆ ಹ್ಮ್. ಹ್ಮ್.
ಸುಮ್ಮನೆ ಅರ್ಬಿ ಗೊಂಬೆ ಇದ್ದಂಗೆ ಏನಿಲ್ಲ ಸುಮ್ಮನೆ ದಿನ.
ಹ್ಮ್. ಯಾಕೆ ಹುಷಾರಿದ್ದಿಲ್ಲ?
ಅವ್ರ ಅಲ್ರಿ, ಕುಡಿದು ಹ್ಞೂ
ಹುಷಾರಿದ್ದಿಲ್ಲ ನಿಮ್ಮ ಹೆಣ್ಮಕ್ಳಿಗೆ? ಹ್ಮ್ ಹ್ಮ್ ಹ್ಮ್.
ಆರಾಮಿದ್ದಿಲ್ಲ, ಹಾಗಾಗಿ ಫೇಲ್ ಆತ್ರ.
ಹ್ಮ್ ಹ್ಮ್.
ಅವ್ರ ಸತ್ತಿಂದ ನಮ್ಮ ಜನ್ಮನೂ ಏನೂ ಉಳ್ದಿಲ್ಲ.
ಹ್ಮ್.
ಸುಮ್ಮನೆ ಅರ್ಬಿ ಗೊಂಬೆ ಇದ್ದಂಗೆ. ಮತ್ತು ಇನ್ನು ಖಾಲಿ ಕುಂತ್ರೆ ಯಾರು ಹಾಕ್ತಾರೆ? ಅದಕ್ಕೆ ಇನ್ನೂ ದೇವ್ರ ಶಕ್ತಿ ಕೊಟ್ಟಾನ ಪರಮಾತ್ಮ, ದುಡಿತೀನಿ ನಾನು.
ಹ್ಮ್.
ದಿನ ದುಡಿದು ದಿನಾನ ಹಾಳು ಮಾಡವಲ್ಲ.
ಹ್ಮ್.
ಮತ್ತೊಬ್ಬರದು ಎಲ್ಲಾರ ತುಡು ಮಾಡಬೇಕು, ಎಲ್ಲಾರ ಸುಳ್ಳು ಹೇಳ್ಬೇಕು, ಅದನ್ನು ಭಗವಂತ ಕೊಟ್ಟೇ ಇಲ್ಲ.
ಹ್ಮ್.
ಇನ್ನು ಅಡಿಗೆ ಒಳಗೆ ಯಾವಾಗಲೂ ಇಲ್ಲ.
ಹ್ಮ್.
ನಾವು ಸಣ್ಣವ್ರ ತನ ಆದರೂ ಇಲ್ಲ. ಏನಪ್ಪ ಇವತ್ತೆಲ್ಲ ಹ್ಞೂ ತರ್ರಿ, ನಾಳೆ ಕೊಡ್ತೀನಿ ಅಷ್ಟೆ.
ಮಕ್ಳೇನು ಕೇಳಲ್ಲ?
ಮಕ್ಳು ಕೇಳ್ತಾರೆ.
ಹ್ಮ್.
ಅವು ಮತ್ತು ಅವ್ರು ದುಡಿದಿದ್ದ ಅವ್ರಿಗೆ, ನಾನು ದುಡಿದಿದ್ದು ನನಗೆ.
ಹ್ಮ್. ನೀನ್ ದುಡ್ದದ್ ನಿನಗ. ಹ್ಮ್.
ಈಗ ಅವ್ರು ಏನೋ ಇನ್ನೂ ಹಂಗೆ ಏನಾರ ಹೆಚ್ಚು ಕಮ್ಮಿ ಇಲ್ಲ ಬೇಕಾದ್ರೆ ನಾನೇ ಓದ್ ಕೊಡ್ತೀನಿ.
ಹ್ಮ್.
ಏನೋ ಭಾಳ 1000 2000 ನನಗೊಮ್ಮೆ ಮಿಲ್ಲಾಗ ತರಲಿ ಒಂದು 500 1000 ಅಂತೀನಿ.
ಹ್ಮ್. ಹ್ಮ್.
ಇದ್ರ ಕೊಡ್ತಾವ ಅವು, ಇರ್ಲಿಕ್ಕಿಲ್ಲ.
ಹ್ಮ್.
ಅವರು ಉಳಿಸ್ಕೊಂಡಿಲ್ಲ. ಏನು ಮಾಡ್ತಾರೆ ಅನ್ನೋದು.
ಅವ್ರ ಹೆಂಗ್ ಜೀವನ ಚೆನ್ನಾಗೈತೆ ಅವ್ರದ್ದು?
ಅವ್ರ ಜೀವ ಚೆನ್ನಾಗಿ ಐತ್ರಿ.
ಹ್ಮ್.
ಏನು ಮಾಡಿದಾಗ ಬಳೆ ಸಜ್ಜಿಲ್ಲ.
ಹ್ಮ್.
ಹಂಗಾಗಿ ಈಗ ನಾವು ಮತ್ತೆ ಏನಾರು ಮಾಡಿ ಬದುಕ್ಬೇಕ್ರೆ ಇದು ಜನ್ಮ.
ಹ್ಮ್.
ಈಗ ಇರಿಬೆಲ್ಲ ಹೊಡೆಸ್ಕೊಂಡ್ ಸಾಯಕ ಅದನ್ನ ಬಿಡಪ್ಪ, ಇರಿಬಿ ಅವನು ತಿಕ್ಕಿದ್ ಹೋಗತ್ತೆ ಅನ್ನಂಗಿಲ್ಲ.
ಹ್ಮ್.
ಬಿಟ್ಬಿಟ್ಟನ್ ದೇವ್ರ ಭೂಮಿ ತಾಯಿ ಮ್ಯಾಗ.
<laughs>
ಅದಕ್ಕೆ ಸುಳ್ಳು ತಗಲಿಲ್ಲ, ಯಾರು ಕಳವು ಮಾಡಿಲ್ಲ.
ಹ್ಮ್.
ನಮ್ದ ಒಂದೊಂದು ದಿವ್ಸಕ್ಕೆ ಕುಡಿಯಾಕತ್ತಿದ್ರೆ ಮೊನ್ನೆ 2 ದಿನದಾಗ 5,000.
ಕುಡಿಯಾಕ. ಹ್ಮ್.
ಮೊನ್ನೆ 4 ಮಂದಿ 5 ಮಂದಿ ಹೋಗಿ ಬರ್ರಿ, ಅವರು ಒಲ್ಲೆ ಅಂದ್ರೆ ನಾ ಬರೋಲ್ಲ.
ಹ್ಮ್.
ಅದು ಏನು ನನ್ನ ದೇವ್ರು ಏನು ಬುದ್ಧಿ ಹಾಕ್ಯಾನೆ ಪರಮಾತ್ಮ ಗೊತ್ತದ.
ಯಾಕೆ ಟೈಮ್ ಪಾಸ್ ಸಿಗ್ಬೇಕ. ಹ್ಮ್.
ಅವ್ರು ಒಲ್ಲೆಪ್ಪ ಅಂದ್ರೂ ಏ ಬರ್ಲಿ ನಾ ಕುಡ್ತೀನಿ ಬರ್ರಿ ಅನ್ನೋದು, ಕರ್ಕೊಂಡು ಹೋಗೋದು, ಕುಡೋದು.
ಹ್ಮ್.
ಕುಡ್ದಿಂದ ನಿಶಿಯಾಗಿಂದ
ಎಲ್ಲ ಬಟ್ಟೆ ಹೋತ,
ಫೋನನ್ನು ಹೋತು, ರೊಕ್ಕ ಹೋದ ನಡಿ.
ಮತ್ತೆ ಬೆಳಗ್ಗೆ ಬಂದು ಇಲ್ಲಿ ಕೆಲಸ ಮಾಡೋದು.
ಬೆಳಿಗ್ಗೆ ಎದ್ದು ನೋಡ್ಕೊಂಡು.
ಹ್ಮ್.
ಫೋನ್ ಯಾರು ಹೋದ್ರ ನಾ
ಈ ಫೋನ್ ಐತಿಲ್ಲ ಈಗ?
ಈಗ ಐತ್ರಿ.
ಹ್ಮ್. ಅದು ಯಾವಾಗ ಹೋಗತ್ ಗೊತ್ತಿಲ್ಲ.
ಈಗ ಐತಿ, ಯಾವಾಗ ಗೊತ್ತಿಲ್ರಿ. ವರ್ಷಕ್ಕೆ ಎರಡಾರ ಹೊಕ್ಕವು.
ವರ್ಷಕ್ಕೆ ಎರಡು ಫೋನ್ ಹೊಕ್ಕವು. ಹ್ಮ್ ಹ್ಮ್.
ಅಂದ್ರೆ ದೊಡ್ಡ ಫೋನ್ ಅಲ್ಲ,
ಚಿಕ್ಕವ. ಹ್ಮ್.
1000 1200 ಆ ಥರ ಅಂದ್ರೆ ಮತ್ತೆ ಇನ್ನು ದೊಡ್ಡ ತೊಗೊಂಡ್ರೆ ಮತ್ತು ವರ್ಷ ಒಂದು 20,000 ಅದಕ್ಕೆ ಹೋಗತ್ತೆ.
ಹ್ಮ್. ಹ್ಮ್. <laughs> ಈಗ ಬರೇ ಇದು ಕುರಿದು ಒಂದೇ ಕೆಲಸ ಮಾಡ್ತೀವಿ ಅಥವಾ ಹೊಲದ ಎಲ್ಲ ಕೆಲಸ ಮಾಡ್ತೀವಿ?
ಈ ಕುರಿದು ಅಷ್ಟೇ ಸರ್.
ಕುರಿದು ಅಷ್ಟ. ಹ್ಮ್ ಹ್ಮ್
ಅಂದ್ರೆ ಹೊಲದ್ದು ಮಾಡ್ಬೋದು.
ಹ್ಮ್.
ಈಗ ನಮ್ಗೆ ಗಾಡಿ ಹೊಡ್ಯಕ್ಕೆ ಬರಲ್ಲ, ಇಲ್ಲೇ ಎತ್ತು ಗಿತ್ತು ಇಲ್ಲ, ಅದಕ್ಕೆ ನಾವು ಅದನ್ನ ಏನು
ಹ್ಮ್. ಹ್ಮ್. ಕಲಿಬೋದಲ್ಲ ಗಾಡಿನ? ಹೆಂಗಿದ್ರು ಹುಡುಗ ಇರ್ತಾರ.
ಐತಿ ಬರ್ರಿ, ಗಾಡಿ ಐತಿ, ಕಲಿಬೋದು.
ಹ್ಮ್. ಕಲಿಬೋದಲ್ಲ.
ಈಗ ಕಲ್ತ್ರೆ ಅದು ಒಂದು ಇದನ್ನು ನೋಡ್ಕೋಬೇಕು.
ಹ್ಮ್.
ನಾವು ಗಾಡಿ ಕಲಿಯಕ್ಕೆ ಕುಂತೀವಿ ಅಂದ್ರೆ ತಲೆ ಇಲ್ಲಿ ಹೋಗುತ್ತೆ, ಅಲ್ಲಿ ಹೋಗುತ್ತೆ, ಮತ್ತೆ ಇದು ಉಪವಾಸ ಆಕೈತಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಗಾಡಿ ಹೊಡ್ಯಕ್ಕೆ ಕಲ್ತೀವತ್ತ ಟ್ರ್ಯಾಕ್ಟರ್ನಾಗ ಇಲ್ಲೇ ಸ್ವಲ್ಪ ಹಗ ಹರಗಾಕ
ಹ್ಮ್. ಹ್ಮ್. ಅದ್ರ ಮ್ಯಾಗ ಚಿತ್ತೋಕತಿ, ಇಲ್ಲಿ ಮ್ಯಾಗ ಚಿತ್ತ ಕಡಿಮೆ ಆಕತಿ.
ಅಲ್ಲಿ ಹೋಗತಿ, ಮತ್ತು ಮತ್ತು ಇದು ಕಮ್ಮಿ ಆಕತಿ, ಮತ್ತು ಇದಕ್ಕೆ ಮತ್ತು ಇದನ್ನು ಮಾಡ್ಬೇಕು, ಅದನ್ನು ಮಾಡ್ಬೇಕು, ಹಿಂಗೆ ಆಕತಿ.
ಹ್ಮ್. ಹ್ಮ್.
ಈಗ ಎರಡು ಮಾಡ್ಬೇಕಲ್ಲ, ಅದನ್ನ ಬಿಟ್ರೆ ನಡೀತೈತಿ, ಇದನ್ನ ಬಿಟ್ರೆ ಉಪವಾಸ ಆಕತಿ.
ಹ್ಮ್. ಹ್ಮ್. ನಡೆಯಲ್ಲ. ಹ್ಮ್.
ಇದು ಏನು ನಾನು ಹೊಟ್ಟೆ ಸತ್ ಬಾರಪ್ಪ ಅನ್ನತ್ತಿಲ್ಲ, ಇದಿಲ್ಲ.
ಹ್ಮ್.
ಅದು ಇವತ್ತಿಲ್ಲ, ನಾ ಮಾಡಿಲ್ಲ, ನಾಳೆ ಆಳು ಹಚ್ಚಿ ಮಾಡಿಸ್ಕೊಂತಾರೆ ಬಿಡ ಅವ್ರು.
ಹ್ಮ್.
ಅದಕ್ಕೆ ಅದ್ರ ಸನಿಯಕ್ಕೆ ಹೋಗಿಲ್ಲ ರೀ, ಹಂಗಂತೇಳಿ ಅದ್ರ ಸನಿಯಕ್ಕೆ ಹೋಗಿಲ್ಲ.
ಹ್ಮ್.
ಹಂಗೆ ಸ್ವಲ್ಪ ಕುರಿದು ಅಷ್ಟೇ ರೀ.
ನಿನ್ ಮೇನ್ ಏನಂದ್ರೆ ಕುರಿದ. ಹ್ಮ್.
ಅವು ಯಾವ ಮೇದಿಲ್ಲ ಏನಿಲ್ಲ, ಅವಕ್ಕೆ ಯಾವಾಗ ಏನು ಹಾಕ್ಬೇಕು
ಹ್ಮ್. ಊಟ ಎಲ್ಲ ಅವ್ರು ತಂದು ಕೊಡ್ತಾರ ಇಲ್ಲ ನೀನ್ ಅಡಿಗೆ ಮಾಡ್ಕೊಂತಿ?
ಅವರೇ ಮಾಡ್ಕೊಂತಾರೆ, ಮತ್ತು ಬುತ್ತಿ ತೊಗೊಂಬರ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಏನೋ ಅಕಲ್ಪಿ ಅವರು ಎಲ್ಲಿಗಾರ ಹೋದ್ರೆ ಎಲ್ಲ ರೇಷನ್ ತಂದಿಟ್ಟು ಹೋಕ್ಕಾರ, ಅವಾಗ ನಾವು ಮಾಡ್ಕೊಂತೇವೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಈಗ 2 ದಿವಸ 1 ದಿವಸ ಏನಾರು ಹೆಚ್ಚು ಕಮ್ಮಿ ಆದಾಗ ಉಪ್ಪಿಟ್ಟು ಅನ್ನ ಸಜ್ಜಕ ಏನು ಬೇಕಾದ್ ಮಾಡ್ಕೋಬೋದು, ತಂದಿಟ್ಟು ಹೋಗಿರ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಷ್ಟೈತ್ರ. ಆದ್ರೆ ಏನು ನಮ್ಮ ಆದ್ರೆ ಸುಳಿ ಸುಮಾರು ಅಂದ್ರೆ ಅದು
ಕುಡಿಯೋದು. ಹ್ಮ್.
ಕುಡಿಲಿಲ್ಲ 8 ದಿನ ಹೊತ್ತು 15 ದಿನ ಹೊತ್ತು ಹೋಗುತ್ತೆ ಅದು.
ಹ್ಮ್. ಹ್ಮ್.
ಒಂದಿನ ಹೋಗಿ ಕುಡಿದೆ
ಹ್ಮ್.
ಕೆಡ್ತದು.
ಹ್ಮ್. ಇರೋ ಬರೋದೆಲ್ಲ ಅಲ್ಲಿಗೆ ಹೋತು. ಹ್ಮ್.
ಎಲ್ಲ ಇದ್ದ ಸಣ್ಣ ರೊಕ್ಕನೂ ಹಾಳು, ಮತ್ತು ಊರಾಗ ಸಾವಿರಾರು ರೂಪಾಯಿನೂ ಸಾಲ.
ಆ ಸಾಲನು ಮಾಡ್ತೇವೆ ಮತ್ತೆ ಎಕ್ಸ್ಟ್ರಾ.
ರೊಕ್ಕ ಆಗಿಂದ್ರ ಏ ಕೊಡ, ನಾ ಕೊಡ್ತೀನಿ.
ನಾ ಕೊಡ್ತೇನೆ ಅಂತೀಯ.
ಯಾಕ ಅಂದ್ರೆ ಅವ್ರಿಗೂ ಗೊತ್ತೈತೆ ಸರ. ಈಗ ಈಗ ಮೊದಲೊಂದು ಸಾಲ ಮಾಡಿ ನೋಡಿರ್ತಾರ ಅವ್ರು.
ಹ್ಮ್. ಹಾ.
ಈಗ ಕೊಡ್ತೀನಿ ಅಂದ್ರೆ ಕೊಡ್ತಿರ್ತಾರೆ.
ಹ್ಮ್.
ನಾನು ಅದನ್ನ ಕೊಡ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ಇನ್ನೊಮ್ಮೆ ಅಲ್ಲೇ ಅವ್ರ ಅಂಗಡಿ ಮುಂದೆ ಉಳ್ಳಾಡು ಕೊಡೋದಿಲ್ಲ ಅವರು.
ಇವಾಗ ಕೊಡಂಗಿಲ್ಲ, ಇವಾಗ ಕೊಡಕ್ ಹೋಗ್ಬಾರ್ದು. ಹಾ.
ಹಿಂಗಾಗತ್ತೆ. ನಾನು ಅವ್ರು ಕೊಡ್ಬೇಕನ್ನೋ ಟೈಮ್ಗೆ ನಾನು ಜನ್ಮ ಒತ್ತಿ ಇಟ್ಟರೆ ಅವ್ರಿಗೆ ಕೊಟ್ಟು ಬರ್ತೀನಿ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಸಾಲ ಹುಟ್ಟುತ್ತೆ.
ಹ್ಮ್. ಹ್ಮ್.
ಇಲ್ಲಾಂದ್ರೆ ಯಾರು ಕೊಡ್ತಾರೆ? ಈಗ 10 ಮಕ್ಳ ಕೈಯಾಗ 1 ರೂಪಾಯಿ ಯಾರು ಕೊಡೋಲ್ಲ.
ಹ್ಮ್.
ಅದಕ್ಕೆ ಹಂಗಾಯ್ತು ಜೀವ. ಅದು ಒಂದು ಬದುಕೈತಿ. ಆದ್ರೆ ಏನಪ್ಪ, ಈ ತಾಯಿ ಮಗ ನಮ್ಮ ಕೆಲಸ.
ಹ್ಮ್.
ಮೊದಲು ಸಣ್ಣ ಇರ್ತಿ ಆದರೂ ನಮಗೆ ಇದ್ದರು.
ಹ್ಮ್.
ನಮ್ಮವ್ವ ಕಳ್ಕೊಂಡು ಈಗ ಒಂದು 10-12 ವರ್ಷ ಆಗಿರ್ಬೇಕು.
ಹ್ಮ್. ಹ್ಮ್.
ಅಂದರೆ ನಾವು ಅಂತಂಬ್ರೆಲ್ಲ ಬೇರೆ ಆಗ್ಬಿಟ್ಟು, ಬೇರೆ ಆಗಿಂದ ಮತ್ತೆ ಕುರಿನ ಮಾರಿಬಿಟ್ಟು.
ಹ್ಮ್.
ಮಾರಿ ನಮ್ಮ ಸ್ವಂತ ಇದ್ದು 180 ಬದುಕಿದ್ದರು.
ನೀವು ಅದ ಮೊದ್ಲು ಕುರಿ ಎಷ್ಟಿದ್ವು ಅದ? ಹ್ಮ್. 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 80 ಇದ್ವು ಅದ.
ಹಾಂ, 80 ಇದ್ರು.
ಹ್ಮ್. ಹ್ಮ್.
ಹಂಗೆ ಆದಾಗ ಕೊಟ್ಟು 1 ಎಕರೆ ಹೊಲ ಹಿಡಿದ್ರು.
ಹ್ಮ್.
ಹೊಲ ಹಿಡಿದು ಐತ್ರಿ, ಅದನ್ನು ಹೊಳ್ಳಿ ಮಾಡಿದ್ದಂತೆ ಸ್ವಲ್ಪ.
ಐತಿ ಹೊಲ ಐತಿ ಇಲ್ಲ? ಹ್ಮ್. ಮತ್ತೆ ಮಾರ್ಬಿಟ್ಟೆ. ಹ್ಮ್.
ಅಂದರೆ ಅದು ಟೈಮ್ ಮಾಡ್ತಾರೆ ಬಂತ.
ಹ್ಮ್.
ಹಂಗಾಗಿ ಅದನ್ನು 20 ಗುಂಟೆ ಮಾಡಿದ್ವಿ.
ಹ್ಮ್. ಹ್ಮ್.
20 ಗುಂಟೆ ನಮ್ಮ ತಮ್ಮಗೆ ಹೋಯ್ತ್ರಿ ಅದು ಹಿಡಿದು ಹೊಲ್ದಾಗ 20 ಗುಂಟೆ ನನ್ನ ಪಾಲಿಂದ ಮಾರಿದ್ರು.
ಹ್ಮ್. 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 ಹ್ಮ್.
ಉಳಿದು ಏನು ಎಲ್ಲಿ ಯಾರ್ದು ಸಾಲಿಲ್ಲ, ಯಾರ್ದು ಸುಳ್ಳಿಲ್ಲ, ಯಾರನ್ನಾರ ಏನಾರ ತುಡು ಮಾಡ್ಬೇಕು, ಯಾರನ್ನಾರ ಇದು ಮಾಡ್ಬೇಕು ಅನ್ನೋದಿಲ್ಲ.
ಹ್ಮ್. ಇರೋ ಜೀವನ ಏಕ್ದಮ್ ಐತಿ. ಹ್ಮ್.
ಅದನ್ನು ಮಾತ್ರ ದೇವ್ರ ಆ ಬುದ್ಧಿ ಹಾಕಿಲ್ಲ.
ಹ್ಮ್.
ನಿಶೆ ಆದ್ರಿಂದ ಬುಕ್ನ ಬೆದ್ದು ಬಿಡೋದು. ಅದೇ ಬಕ್ಕನಾಗ ಏನಿದ್ರು
ಹ್ಮ್. ಏ ಅಲ್ಲೇ ಕುಡ್ದು ಅಲ್ಲೇ ಹೊಕ್ಕಂತೆ ಇಲ್ಲಿ ಬರ್ತೀಯ.
ಏನು ಹುಷಾರಿದ್ರೆ ಬರ್ತಂತೆ.
ಹುಷಾರಿದ್ರೆ ಬರ್ತೀಯ ಇಲ್ಲಿ, ಹುಷಾರಿಲ್ಲ ಅಂದ್ರೆ ಅಲ್ಲೇ ಹೋಗಿ.
ಹುಷಾರಿಲ್ಲ ಅಂದ್ರೆ ಬರ್ತಾ ಇಲ್ಲ.
ಹಾ, ತಿರ್ಗಾ ಬೆಳಗ್ಗ.
ಬಕ್ಕಂದ ಫೋನ್ ಇದ್ರು ಇಲ್ಲ, ರೊಕ್ಕ ಇದ್ರು ಇಲ್ಲ, ಯಾರು ತಕೊಂಡ್ರು ಅನ್ನೋದು ಗೊತ್ತಿಲ್ಲ.
ಹ್ಮ್.
ಅವ್ರು ತಕೊಳ್ಳಿಲ್ಲ ಅಂದ್ರೆ ನಾನಾರ ಕೊಟ್ಬಿಡ್ತೇನೆ ಕಡೆ. ಹಂಗಾಗ್ಯಾರ.
ಹಾ.
ಅಂದ್ರೆ ಈಗ 100 ಅಂಗಡಿಯಾಗ ಹೋಗಿರ್ತೀವ್ರಿ ನಿಶೆಯಾಗಿಂದ, 100 ಕೊಡುವಲ್ಲೇ 500 ಕೊಟ್ಟಿರ್ತೀನಿ, ಹೊಳ್ಳಿ 400 ಇಸ್ಕೊಂಡು.
ಹ್ಮ್. ಹ್ಮ್. ಅವ ವಾಪಸ್ ಕೊಡಂಗಿಲ್ಲ.
ಅಂದ್ರೆ ಗೊತ್ತಿರ್ತೈತಲ್ಲ ನಿಶೆ ಆಗೈತಿ ಇದು ಅನ್ನೋದು.
ಹಾ.
ಒಬ್ಬೊಬ್ರು ತಿಳಿದವರು ಕೊಡ್ತಾರೆ, ತಿಳಿಲಾರ್ದಾರು
ಹ್ಮ್. ನನ್ ಕಿಶಾಗ ಬಂದ್ ಬಿಡು ಅಂತ
ಸುಮ್ಮನೆ ಹೋಗ್ಬಿಡ್ತಾರೆ ಅವ್ರು. ನಾವು ಅವನು ಅವನು ಯಾವನೇನ
ತಲೆ ಆಡ್ತಿರ್ತಿ ಇನ್ನೇನ್.
ಯಾವ ಹೊರಗೆ ಬಾರಿ ಹೊಡಿತೀವಿ. ಒಮ್ಮೆ ಆಗಿತ್ತು ಒಮ್ಮೆ ಹಿಂದೆ ನಮ್ಮ ಅಂದ್ರೆ ಒಬ್ಬ ನಮ್ಮ ದೋಸ್ತ ಇದ್ದ, ಅವ ಹಿಂದೆ ಹಿಂಬ ನಿಂತಿದ್ದ.
ಹಾ. ಹ್ಮ್. ಹ್ಮ್.
ಅವ ಬ್ಯಾಡ ಬಾ ಅಂತವ, ಇಲ್ಲಿ ಬಾ ಹೋಗೋಣ ಅಂತ ನಾವು
ಹ್ಮ್.
ಹೋಗಿ 500 ನೋಟ್ ಕೊಟ್ಟೆ.
ಹ್ಮ್.
500 ನೋಟ್ ಕೊಟ್ಟು ಒಂದು 50 ರೂಪಾಯಿ ಸರ ಕುಡಿದೆ. ಒಂದು ನೈಟಿಗೆ 60 ರೂಪಾಯಿ ಅದು ಕುಡಿದೆ.
ಹ್ಮ್.
ಇನ್ನು 440 ಇಸ್ಕೋಬೇಕಲ್ಲ.
ಹ್ಮ್. ಇಸ್ಕೊಳ್ಳಲ್ಲ, ಹಂಗೆ ಬಂದ್ಬಿಟ್ಟೆ.
ಹಂಗೆ ಬಂದ್ಬಿಟ್ಟೆ.
ಅವಾಗ ಕೊಡ್ಲಿಲ್ಲ ವಾಪಸ್?
ಕೊಡಲಿಲ್ಲ. ಇವ ಹಿಂದೆ ನಮ್ಮ ದೋಸ್ತ ನಿಂತಿದ್ದಲ್ಲ, ಹಿಂಗೆ ರೋಡ್ನಾಗ ನಿಂತಿದ್ದವ.
ಹ್ಮ್. ಎಚ್ಚಿರ್ತಾವ.
ಅಂದ್ರೆ ಅವ ಕುಡ್ದಿದ್ದಲ್ಲ, ರೋಡ್ನಾಗ ನಿಂತಿದ್ದವ.
ಹ್ಮ್. ಹ್ಮ್.
ಅವ ಕೊಡಲಿಲ್ಲ, ನಾ ಇಸ್ಕೊಳ್ಳಿಲ್ಲ. ಹಾಗೆ ಬಂದ್ಬಿಟ್ಟೆ. ಮುಂಜಾನೆ ಎದ್ದು ಇವ ನಾನು ಕೇಳ್ದೆ, ಅಲ್ಲಿ ಐನೂರು ಇವ ಹೊಳ್ಳಿ ಹೋಗಿ ಇಸ್ಕೊಂಬಂದ ನಾನು.
ಇಸ್ಕೊಳ ನಿನ್ನಿಂದ ಹೋಗಿ ಇಸ್ಕೊಳವ. ಹಾ.
ನಾನು ಬಿಟ್ಟು ಹೋಗಿ ಅವ ಇಸ್ಕೊಂಬಂದ.
ಹಾ. ಹ್ಮ್.
ಇಸ್ಕೊಂಬಂದು ನಿನ್ನ ರಾತ್ರಿ ಅಲ್ಲಿ ಕುಡಿದೆಲ್ಲ ರೊಕ್ಕ ಇಸ್ಕೊಂಡು ಹೊಳ್ಳಿ ಅಂದೆ ಅಂದವ ನನಗೆ.
ಹ್ಮ್.
ಏನಂತ ಗೊತ್ತಿಲ್ಲ ನಂಗೆ. ತ್ಯಾಗೋ ಏನೈತನಪ್ಪ, ನಾನು ಅದ್ರ ಹೋಗಿ ಕುಡ್ದೀನಿ, ಎಷ್ಟು ಕೊಟ್ಟಿನೋ ಎಷ್ಟು ಇಸ್ಕೊಂಡೇನೋ ಗೊತ್ತಿಲ್ಲ ಹಂಗಂದೆ.
ಹ್ಮ್. ಅದ್ ನೋಡಂಗಿಲ್ಲ
ಏನಾಯ್ತಂದ್ರೆ ಒಟ್ಟೆ ಮತ್ತು ಬಾಯಿನ ಬಾಯಿ ಏನೋ ಏನು ಯಾರಿಗೆ ಏನು ಹಂಗೆ ಅನ್ನೋಲ್ಲ.
ಧ್ಯಾನನೇ ಇರಲ್ಲ. ಹ್ಮ್.
ಆದ್ರೆ ಅದು ರೊಕ್ಕ ಇಸ್ಕೋಬೇಕು, ಎಷ್ಟು ಕೊಟ್ಟಿನಿ, ಇವು ಎಷ್ಟು ಅದಾವ ಅನ್ನೋದು ಅವಾಗ ಲೆಕ್ಕನ ಅವ್ರು ನೋಡ್ರಿ.
ಹ್ಮ್.
ಅವು ಇಸ್ಕೊಂಬಂದ.
ಓದಕ್ ಬರ್ತತಿ, ನಂಬರ್ ಬರ್ತತಿ ಓದಕ್ಕೆ ನಂಬರ್ 1 2 3 500 600 ಎಲ್ಲ ಓದ್ತಿ.
ಯಾವ್ದು? ಹ್ಞೂ, ಹಂಗೆ ಅದು ಗೊತ್ತಾಗತ್ತೆ ರೀ, ನಿಶೆ ಆದಾಗ ಗೊತ್ತಾಗಲ್ಲ.
ಹ್ಮ್. ನಿಷೇಧ ಗೊತ್ತಾಗಲ್ಲ. ಓದ್ರೆ ಎಷ್ಟು ನೀವು ಕ್ಲಾಸ್ ಓದಿ?
ಎಲ್ಲಿ ರೀ ಒಂದತ್ತು ಒಂದು 2 ತಿಂಗಳು ಹೋಗಿ 3 ತಿಂಗಳು ಹೋಗಿದ್ದೀವಿ ಒಂದತ್ತು. ಅವಾಗ ಇನ್ನೂ ಮುಕುಳಿ ಚೊನ್ ಇದ್ದಿಲ್ಲ ಅವಾಗ.
ಒಂದೇ 2 ತಿಂಗಳು ಅಷ್ಟೇ.
ಒಂದತ್ತು ಹೋಗಿದ್ದೀವಿ ಒಂದು 3 ತಿಂಗಳ.
ಹಾ. ಹಾ. ಮೇಷ್ ಹೊಡ್ಯಾಕತ್ರನ ಬಂದ್.
ಮಾಸ್ತರ ಬಡಿಯಾಕತ್ತಿನ.
ಹಾ.
ಬಡದಿಂದ ಒಂದು ಇಬ್ಬರು ಮೂವರು ಕೂಡಿ ಅವಾಗ ಕುರ್ಸಾದ ಬುಡಕ್ಕೆ ದಬ್ಗೋಳಿ ಮುಳ್ಳಿಟ್ಟು ನಾವು ಇಬ್ಬರು ಭೂಮಿಯಾಗ ಬಂದು ಗಿಡ ಹಚ್ಕೊಂಡು ಕುಂತಿದ್ವಿ.
ಹಾ. ಹಾ. ಹ್ಮ್.
ಆವಾಗಿನ ಕಾಲದಾಗ ಮುಳ್ಳು ದಬ್ಗೋಳಿ ಮುಳ್ಳು ಕುರ್ಸ್ಯಾರ ಅವಾಗ.
ಹ್ಮ್. ಹ್ಮ್.
ಟೇಬಲ್ ಪವಲ್ ಎಲ್ಲಿ ಬರ್ಬೇಕು ಅವಾಗ?
ಹ್ಮ್.
ಒಂದು ಸಿಂಗಲ್ ಇಲ್ರಿ, ದಬ್ಗೋಳಿ ಮುಳ್ಳು.
ನಗ್ಲಿ ಮುಳ್ಳ. ಹ್ಮ್. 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 ಹ್ಮ್.
ಸಿಂಗಲ್ ಕುರ್ಚಿ ಅವಾಗ ಕುಂದ್ರಾಕ.
ಹಾ.
ಅವ ಬಡ್ದ ನಮ್ಮನ್ನು ಒಂದು 3 ಮಂದಿನ, 3 ಹುಡುಗರ್ನ ಬಡದ್ರ.
ಹ್ಮ್.
ಮತ್ತು ನಾವೇನು ಮಾಡಿದ್ವಿ, ಮುಳ್ಳು ತೊಗೊಂಬಂದು ಕುರ್ಸಿಯಾದ ಬುಡಕ್ಕೆ ತೆಲುಗು ಅದ ಕುರ್ಸಿಯಾದ ಮ್ಯಾಗ ಒಂದು ತೆಲುಗುಂಬ ಹೋಗ.
ಹ್ಮ್. ಹ್ಮ್.
ಆ ತೆಲುಗುಂಬ ಬುಡಕ್ಕೆ ಮುಳ್ಳು ಇಟ್ಟು ತೆಲುಗುಂಬ ಹಿಂಗಿಟ್ಟು ನಾವು ಹೊರಕ್ಕೆ ಹೋಗ್ಬಿಟ್ಟು ಬದಗ್ನ ಬಂದು ಕುಂತ್ಬಿಟ್ಟ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಟ್ಟು ಬಿಟ್ಟ ಅವಾಗ. ಆ ಮುಳ್ಳು ಹತ್ತಿಂದ ಬಾಯಿ ಮಾಡಲ್ಲ ಸರ.
ಹಾ.
ಬದಗ್ನ ಹೋಗಿ ಕದ ಹಾಕ್ಯಾನ.
ಹಾ.
ಬಾಯ್ ಅಲ್ಲಿಲ್ಲ. ಇದ್ದ ಇದ್ದ ಹುಡುಗರು ಹೇಳ್ಯಾರಲ್ಲ ಅವರು.
ಯಾರು ಇಟ್ಟಾರ ಅಂತ ಕೇಳಾಕ. ಹಾ.
ಅಂದ್ರೆ ಅದನ್ನ ಕದ ಹಾಕಿನ ಕೇಳ್ಯಾರ, ನೋಡೋಣ ಅವ ಮಸ್ತರ ನೋಡ್ಯಾರ, ಯಾರು ಎಲ್ಲಿದಾರ ಯಾರೆಲ್ಲ ಅಂತ ಎಲ್ಲ ನೋಡ್ಕೊಂಡಾರ ಅವ್ರು.
ಹಾ. ಅದೇ. ಹಾ.
ಇಂಥವ್ರು 3 ಮಂದಿ ಬಂದಿಂದ ಗೊತ್ತಾಗೈತಿ.
ಹಾ.
ನಾವು ಒಂದು ಭೂಮಿಯಾಗ ಓಡ್ ಹೋಗಿ ಒಂದು ಗಿಡದಾಗ ಹತ್ಕೊಂಡ್ ಕುಂತು ಬಿಟ್ಟಿದ್ವಿ ನಾವು.
ಹ್ಮ್.
ಶಾಲೆ ಹೋಗಿಲ್ಲ, ಒಳ್ಳೆ ಶಾಲೆಗೆ ಹೋಗಿಲ್ಲ.
ಹ್ಮ್.
ಇಂಥ ಬುದ್ಧಿ ಹಾಕಿಬಿಟ್ಟ ಅವಾಗ ದೇವ್ರು. ಹಂಗಾಗಿ ಇಂಥ ಪರಿಸ್ಥಿತಿ ಆ ಥರ ಇದೆ.
ಹ್ಮ್.